ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಟೈಟಲ್ ತಮ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ, ಇವತ್ತು ಒಂದು ಕಾರ್ ಡೆಲಿವರಿ. ಸೊ ತಮ್ನೇಲಲ್ಲಿ ನಾನು ಯಾವ ಕಾರ್ ಅಂತ ಸ್ಪೆಸಿಫೈ ಮಾಡಿದ್ದೀನೋ ಇಲ್ಲೋ ನನಗೂ ಅಷ್ಟು ನೀಟಾಗಿ ಐಡಿಯಾ ಇಲ್ಲ. ಸೊ if in case ಏನಾದರೂ ಸ್ಪೆಸಿಫೈ ಮಾಡಿದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಯಾವ ಕಾರು ಅಂತ. If in case ಏನಾದರೂ ಸಸ್ಪೆನ್ಸ್ ಆಗಿ ಏನಾದರೂ ಕವರ್ ಆಗಿರೋ ಫೋಟೋ ಹಾಕಿದರೆ ನಿಮಗೆ ಮುಂದೆ ಮುಂದೆ ಗೊತ್ತಾಗುತ್ತೆ. ಶೋರೂಮ್ ಹತ್ರ ಹೋದ್ಮೇಲೂ ನಿಮಗೆ ಒಂದು ಹಿಂಟ್ ಗೊತ್ತಾಗುತ್ತೆ ಯಾವ ಗಾಡಿ ಏನು ಎತ್ತ ಅಂತ. ಸೊ ಇವಾಗ ತಕ್ಷಣಕ್ಕೆ ಇನ್ನೂ ರೆಡಿ ಆಗಲಿಲ್ಲ. ಸೊ ಒಂದು ಸ್ವಲ್ಪ ಕೆಲಸ ಇತ್ತು ಮತ್ತು ಎಡಿಟಿಂಗ್ ಮಾಡ್ತಿದ್ದೆ, ಅದಕ್ಕೆ ನಾನು ನನ್ನ ಪವರ್ ಗ್ಲಾಸಸ್ ಹಾಕ್ತಿದ್ದೀನಿ. ಸೊ ಪ್ಲ್ಯಾನ್ಸ್ ಬಂದು ಹಯಾಬುಸ ಎತ್ಕೊಂಡು ಹೋಗೋಣ ಅಂತ ಇರೋದು. ಸೊ ಲಾಸ್ಟ್ ಟೈಮ್ ನೀವು ನೋಡಿದಾಗ ಗಾಡಿ ಪಂಚರ್ ಆಗಿತ್ತು. ಸೊ ಪಂಚರ್ ಹಾಕಿರೋದು ಏರ್ ಲೀಕ್ ಆಗ್ತಿದೆಯಾ ಇಲ್ಲ ಅಂತ ಚೆಕ್ ಮಾಡಿಸ್ಬೇಕಾಯ್ತು. ಇನ್ನು ಹೆಂಗಿದ್ರು ಡೆಲಿವರಿ ಇದೆಯಲ್ಲ, ಹಂಗೆ ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಇದ್ದೀನಿ. ಸೊ ಬನ್ನಿ, ಗಾಡಿನೂ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನಾನು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಮನೆ ಬಿಡೋ ಟೈಮಲ್ಲಿ ಸಿಗೋಣ.
ಸೊ ಎಸ್, ಇವಾಗ ಹೊಡ್ತಾ ಇದ್ದೀರಿ. ಟೈಪ್ ಆಫ್ ಸೆಮಿ ಫಾರ್ಮಲ್ಸ್ ಥರ ಹಾಕ್ಕೊಂಡಿದ್ದೀನಿ. ಜಾಸ್ತಿ ದಿನ ಆಗಿತ್ತು. ನಾರ್ಮಲಾಗಿ ಹುಡಿ ಮತ್ತು ಜೀನ್ಸ್ ಪ್ಯಾಂಟ್ ಹಾಕ್ಕೊತಾ ಇದ್ದೆ, ಬಟ್ ಇವತ್ತು ಒಂಥರ ಸೆಮಿ ಫಾರ್ಮಲ್ಸ್ ಹಾಕಿದ್ದೀನಿ. ಸೊ ಎಸ್, ಬನ್ನಿ ಕೋಲ್ಡ್ ಸ್ಟಾರ್ಟ್ ಮಾಡೋಣ ಫಸ್ಟು. ಟಯರ್ ಪ್ರೆಷರು ಅದೇನಾಗಿದೆ ಅನ್ನೋ ಗೊತ್ತಿಲ್ಲ, ನನ್ನ ಪ್ರಕಾರ ಪಕ್ಕ ರಿಯರ್ದಂತೂ ತುಂಬ ಕಡಿಮೆ ಆಗಿರುತ್ತೆ. ಸೊ ನೋಡೋಣ ಬನ್ನಿ, ಚೆಕ್ ಮಾಡೋಣ. ಒಂದೇನು ಅಡ್ವಾಂಟೇಜ್ ಅಂತಂದರೆ ರೈಡಿಂದ ಬಂದಿದ ತಕ್ಷಣವೇ ಫ್ಯೂಲ್ ಅಪ್ ಮಾಡಿಸಿರ್ತೀನಲ್ವ, ಸೊ ಇವಾಗ ಫ್ಯೂಲ್ದೇನು ತಲೆನೋವಿಲ್ಲ. ಓನ್ಲಿ ಥಿಂಗ್ ಏನಂದರೆ ಟೈರ್ ಪ್ರೆಷರ್ ನೋಡ್ಕೊಬೇಕು. ನಾವು ನಾರ್ಮಲ್ ಪಂಚರಲ್ಲಿ ಹಾಕ್ಸಿರೋದು ಒಂದು ಸ್ವಲ್ಪ ಏರ್ ಲೀಕ್ ಆಗ್ತಾ ಇರುತ್ತೆ. ಸೊ ಇಂಥ ಗಾಡಿಗಳಿಗೆ ಪಂಚರ್ ಹಾಕಿದಾಗ ನಾವು ಮಶ್ರೂಮ್ ಪಂಚರ್ ಹಾಕಿಸ್ಬೇಕು. ಸೊ ಮಶ್ರೂಮ್ ಪಂಚರ್ ಹಾಕಿಸ್ರೆ ಒಂದೇನು ಅಡ್ವಾಂಟೇಜ್ ಅಂದರೆ ಏರೆಲ್ಲ ಲೀಕ್ಔಟ್ ಆಗೋದಿಲ್ಲ. ಒಂದೇ ಥಿಂಗ್ ಏನಕ್ಕೆ ನಾನು ಮಶ್ರೂಮ್ ಪಂಚರ್ ಹಾಕ್ಸಿಲ್ಲ ಅಂತಂದರೆ ಇವಾಗ ತಕ್ಷಣಕ್ಕೆ ಬೇಕಾಗಿಲ್ಲ. ಏನಕ್ಕೆ ಅಂತಂದರೆ ಹೆಂಗಿದ್ರು ಟೈರ್ಸ್ ಚೇಂಜ್ ಮಾಡಲೇಬೇಕು. ಸೊ ಸುಮ್ಮನೆ ಏನಕ್ಕೆ ಮಶ್ರೂಮ್ ಪಂಚರ್ ಅಂತ ಸೈಲೆಂಟ್ ಆಗೋದೆ. ಅದು ಮಶ್ರೂಮ್ ಪಂಚರ್ ಹಾಕ್ಸ್ಬೇಕಂದ್ರೆ ಮಧು ಟೈರ್ಸ್ಗೆ ಹೋಗಬೇಕು. ಸುಮ್ಮನೆ ಸಿಟಿಗೆ ಏನಕ್ಕೆ ಹೋಗೋದು ಮಶ್ರೂಮ್ ಪಂಚರ್ಗೆ, ಏನು ಹೆಂಗಿದ್ರು ಟೈರ್ ಚೇಂಜ್ ಮಾಡಿಸುವಾಗ ಅಲ್ಲೇ ಹೋಗಲೇಬೇಕು. ಸೊ ಅದಕ್ಕೆ ಇನ್ಯಾಕೆ ಟೈರ್ಸ್ ಚೇಂಜ್ ಮಾಡೋಕೆ ಹೋಗೋಣ, ಇವಾಗೇನು ಪಂಚರ್ ಏನು ಬೇಡ ಅಂತ ಹಾಗೆ ಓಡಿಸ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ಸಂಡೇ ಎತ್ತಿದ್ದು, ಇವಾಗ ಡೆಲಿವರಿಗೆ ಎತ್ತಾ ಇದ್ದೀನಿ. ಇನ್ನು ಇದು ರೈಡಿಗೆ ಎತ್ತೋ ಪ್ಲ್ಯಾನ್ಸು ಏನೂ ಇಲ್ಲ. ಈ ಸಂಡೇ ನಮ್ಮ ಅಣ್ಣ ಬರ್ತಿದ್ದಾನೆ. ಸೊ ಅವನು ಈ ಗಾಡಿನ ಎತ್ಕೊಂಡು ಒಂದು ಸ್ವಲ್ಪ ಓಡಿಸ್ತಾನೆ, ಅವನು ಒಂದು ಸ್ವಲ್ಪ ಯೂಸ್ಟು ಆಗಬೇಕು. ಏನಿಲ್ಲ, ಒಂದು ಸ್ವಲ್ಪ ದಿನ ಆದಮೇಲೆ ಟೈರ್ಸು ಚೇಂಜ್ ಮಾಡ್ತೀನಿ. ಫ್ರಂಟು ರಿಯರ್ 40 ಓಡಿಸ್ಕೊಡಿ ಅಣ್ಣ. ಓ 31 ಫ್ರಂಟ್ನ ಪಂಚರ್ ಆಗಿದೆಯಾ? 42 ಅಂದರೆ 40ನಾ? ಮೇನ್ ಕ್ವಶನ್ ಇವಾಗಿರೋದು ರಿಯರ್ ಟೈರ್ ಎಷ್ಟಿದೆ ಅಂತ. 40 ಪರವಾಗಿಲ್ಲ. 42 ಅನ್ನ 38 ಆಗಿತ್ತು ಅಂತ ಅರ್ಥ. ಓಕೆ, ಪರವಾಗಿಲ್ಲ, ಜಾಸ್ತಿ ಏನೂ ಹೋಗಲಿಲ್ಲ. ಓಕೆ ಅಣ್ಣ, ಪೇಮೆಂಟ್ ಆಗಿದೆ, thanks ಅಣ್ಣ. ಸೊ ಬನ್ನಿ, ಜಾಸ್ತಿ ಏನೂ ಏರ್ ಲೀಕೇಜ್ ಆಗ್ತಿಲ್ಲ, ಬಟ್ ಸ್ಟಿಲ್ ಒಂದು ಸ್ವಲ್ಪ ಹುಷಾರಾಗಿರಬೇಕು.
So yes, tyre pressure done. ಇವಾಗ ತಲೆನೋವೇನಿಲ್ಲ, ಆರಾಮಾಗಿ ಹೋಗಿ ಬರ್ಬೋದು. ಸೊ ಇವತ್ತು ಡೆಲಿವರಿ ಯಾವ್ದು ತೊಗೊತಾ ಇರೋದು ಅಂತ ಗೆಸ್ ಮಾಡ್ತಾರೆ, ಯಾವ ಗಾಡಿ ಏನು ಎತ್ತ ಅಂತ. ನಿಮ್ಗೊಂಥರ ಸರ್ಪ್ರೈಸ್ ಇರುತ್ತೆ. ಹೇಳ್ಬೇಕಂದ್ರೆ ಸ್ಟಾರ್ಟಿಂಗಲ್ಲಿ ನಾನು ಕಾಲೇಜ್ ಹೋಗೋ ಟೈಮಲ್ಲಿ ಕಾರು ತುಂಬ ಸೇಲ್ಸ್ ಆಗ್ತಾಯಿತ್ತು. ಇವಾಗ ಪರವಾಗಿಲ್ಲ, ಸೇಲ್ಸ್ ಆಗ್ತಿದೆ, ಇಲ್ಲ ಅಂತಲ್ಲ. ಬಟ್ ಅದರಲ್ಲಿ ಹೊಸ ಮಾಡಲ್ ಬಂದಿದೆ. ಸೊ ಮೋಸ್ಟ್ ಆಫ್ ದೆಮ್ ಜಾಸ್ತಿ ಅದಕ್ಕೆ ಹೋಗ್ತಿದ್ದಾರೆ. ಸೊ ಯಾವುದು ಅಂತ ಗೆಸ್ ಮಾಡ್ತಾರೆ. ಸೊ ಅದೇ ನಿಮಗೆ ಕೊಡೋ ಮೊದಲನೇ ಹಿಂಟು. ಇನ್ನೇನಿಲ್ಲ, ಒಂದು 5-6 ಮಿನಿಟ್ಸ್ ಹಂಗೆ ಶೋರೂಮ್ ಹತ್ರ ಹೊಂಟೋಗ್ತೀರಿ. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು. ಆವಾಗ ನಿಮ್ಗೊಂದು ಸ್ವಲ್ಪ ಐಡಿಯಾ ಬರುತ್ತೆ ಯಾವ ಬ್ರ್ಯಾಂಡು ಅಂತ ಗೊತ್ತಾದ ಮೇಲೆ ಮಾಡಲ್ ಫೈಂಡ್ ಔಟ್ ಮಾಡೋದು ತುಂಬ ಈಸಿ ಇರುತ್ತೆ ನಾನು ಕೊಟ್ಟಿರೋ ಹಿಂಟ್ ಪ್ರಕಾರ. ಮತ್ತು ಇನ್ನೊಂದು ಹೇಳ್ಬೇಕಾಯಿತು, ಸ್ಮಾಲ್ ಎಕ್ಸಾಸ್ಟ್ ಅಪ್ಡೇಟು. ಪಕ್ಕ ಇದನ್ನು ಕೇಳಂತೂ ತುಂಬ ಡಿಸಪಾಯಿಂಟ್ ಆಗಿರ್ತೀರ. ಏನಕ್ಕೆ ಅಂತಂದರೆ ಎಕ್ಸಾಸ್ಟು ನಾನು ನಿನ್ನೆನೇ ಪಿಕ್ ಮಾಡ್ಕೊಬೇಕಾಗಿತ್ತು 6th ಹಂಗೆ. ಬಟ್ ಅನ್ಫಾರ್ಚುನೇಟ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ ನಾನು ಒಂಚೂರು ಎಕ್ಸಾಸ್ಟ್ನ ಕಸ್ಟಮೈಸ್ ಮಾಡಿದೆ ನನ್ನ ಗಾಡಿ ತಕ್ಕನಂಗೆ, ಲೈಕ್ ಮೇಜರಬಲ್ ಚೇಂಜಸ್ಸೇನೆ. ಅದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ವಿಷನಲ್ಲಿ ಪ್ರಾಪರಾಗಿ ಸೆಟ್ ಆಗಿತ್ತು. ನನಗೆ ಯಾರು ತರಿಸ್ಕೊಟ್ಟಿದ್ರಲ್ಲ ಅವರು ಫೋನ್ ಮಾಡಿದರು, ಎಕ್ಸಾಸ್ಟ್ ಬಂದುಬಿಟ್ಟಿದೆ, ಇವತ್ತಿಲ್ಲ ನಾಳೆ ಬಂದು ಪಿಕ್ ಮಾಡ್ಕೊಳ್ಳಿ ಅಂತ. ಅವತ್ತಿನ ದಿನ ನಾನು ಬ್ಯುಸಿ ಇದ್ದೆ, ನೆಕ್ಸ್ಟ್ ಡೇನೂ ಬರೋಕ್ಕಾಗಿರಲಿಲ್ಲ. ಆದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ಪಿಕ್ ಮಾಡ್ಕೊತೀನಿ ಅಂತ ಎಲ್ಲ ಫುಲ್ಲು ರೆಡಿ ಆಗೋಗಿದ್ರಿ. ನಾನು ಮತ್ತು ಮಹೇಶ್ ಎಲ್ಲ ಪೇಮೆಂಟ್ ಮಾಡೋಕ್ಕೆ ಎಕ್ಸಾಸ್ಟ್ ಎತ್ಕೊಂಡು ಬಂದ್ಬಿಡೋಣ ಅಂತ. ಬಟ್ ಅವರು ನೈಟ್ ಹಂಗೆ ಮೆಸೇಜ್ ಹಾಕಿದ್ರು, ಬ್ರೋ ಒಂದು ಸ್ವಲ್ಪ ಎರರ್ ಆಗಿದೆ, ಏನಂತಂದರೆ ಡಿಫಾಲ್ಟ್ ಎಕ್ಸಾಸ್ಟ್ ಹೆಂಗೆ ಬರುತ್ತೋ ಅದೇ ಥರ ಬಂದಿದೆ, ಏನು ಬೇಜಾರು ಮಾಡ್ಕೊಂಬಿಡಿ, ನಿಮಗೆ ಬೇಕು ಅಂತಂದರೆ ಇದೇ ಎತ್ಕೊಳ್ಳಿ, ಇಲ್ಲ ಅಂದರೆ ಮತ್ತೆ 10 to 15 days ಆಗುತ್ತೆ ಅಂತ ಅಂದಿದ್ದಾರೆ ನನ್ನ ಕಸ್ಟಮ್ ಆರ್ಡರು. ನಾನು ಒಂದು ವಿಷನ್ ಇಟ್ಕೊಂಡು ಅದನ್ನು ಕಸ್ಟಮೈಸ್ ಮಾಡಿದ್ದೆ ಎಕ್ಸಾಸ್ಟ್ನ, ಬಟ್ ಅದು ನನ್ನ ಪ್ರಿಫರೆನ್ಸಿಗೆ ಬರಲಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ, ಬೇಕಂದರೆ ಇನ್ನೂ ಒಂದು 10-15 ಡೇಸ್ ಕಾಯ್ತೀನಿ, ನನ್ನ ವಿಷನ್ ತಕ್ಕನಂಗೆ ಇರಬೇಕು ಅಂತ ಅಂದ್ಬಿಟ್ಟು ಆ ಎಕ್ಸಾಸ್ಟ್ನ ಬೇಡ ಅಂತ ಅಂದಿದ್ದೀನಿ. So yeah, another 10 to 15 days. ನಾನೇನು ಸುಮ್ಮನೆ ಬೇಕು ಬೇಕು ಅಂತ ಈ ಥರ ಏನೋ ಸೃಷ್ಟಿ ಮಾಡ್ಕೊಂಡು ಹೇಳ್ತಲ್ಲ, ನಿಜವಾಗ್ಲೂ ನಡೀತಿರೋದನ್ನೇ ಹೇಳ್ತಾ ಇರೋದು. ನನಗೂ ಬೇರೆ ಒಬ್ಬರು ಮೆಸೇಜ್ ಮಾಡಿದರು, ಬ್ರೋ ಯಾವಾಗ ಬರುತ್ತೆ ಎಕ್ಸಾಸ್ಟು, ಬುಕ್ ಮಾಡಿದಿರಲ್ಲ ಏನಾಯಿತು ಅಂತಂದಕ್ಕೆ ನಾಳೆನೇ ಪಿಕ್ ಮಾಡ್ಕೊತೀನಿ ಅಂತ ಅವ್ರಿಗೆಲ್ಲ ಹೇಳಿದೆ. ಅವರಂತೂ ತುಂಬ ಎಕ್ಸೈಟೆಡ್ ಆಗಿದ್ದು, ವೀಡಿಯೋ ಮಾಡ್ಕೊಳ್ಳಿ ಪಿಕ್ ಮಾಡ್ಕೊತಾ ಇರೋದು, ಕಾಯ್ತಾ ಇದ್ದೀನಿ, ಬೇಗ ಬೇಗ ಎಡಿಟ್ ಮಾಡಿ ಬಿಡಿ ಅಂತಂದಿದ್ರು. ಎಕ್ಸ್ಟ್ರೀಮ್ಲಿ ಡಿಸಪಾಯಿಂಟೆಡ್ ನಾನಂತೂ. ಅವ್ರ ಡೀಲರ್ಗೂ ಅಷ್ಟೇ ಗೊತ್ತಿರಲಿಲ್ಲ, ಅವ್ರೇನು ಮಾಡಿದ್ದಾರೆ ಪರ್ಫೆಕ್ಟಾಗಿ ಬಂದಿರುತ್ತೆ. ಈ ಥರ ಕಸ್ಟಮ್ ಆರ್ಡರು ಒಂದೇ ಸಲ ಎಲ್ಲ ಮಾಡಿರೋದು, ಬೇಜಾನ್ ಸಲ ಮಾಡಿದ್ದಾರೆ. ಸೊ ಎಲ್ಲ ಸಲ ಪರ್ಫೆಕ್ಟಾಗಿ ಬಂದಿದೆ, ಇವಾಗ ಏನು ಅಂತ ಅಂದ್ಬಿಟ್ಟು ಸೈಲೆಂಟಾಗಿ ಇದ್ದೋದ್ರು. ನಾನು ಪಿಕ್ ಮಾಡ್ಕೊಂಬರೋ ಒಂದು ದಿನ ಮುಂಚೆ ಚೆಕ್ ಮಾಡಿದ್ದಾರೆ, ಅವಾಗ ಗೊತ್ತಾಗಿದೆ ಈ ಥರ ಆಗಿರೋದು. ಸೊ ಅದೊಂದು ಸ್ಮಾಲ್ ಎರರಿಂದ ಮತ್ತೆ 10 to 15 days ಕಾಯಬೇಕು. ಸೊ ಎಕ್ಸಾಸ್ಟು ಬೇರೆ ಕಂಟ್ರಿಯಿಂದ ಬರೋದಲ್ವ, ಸೊ ಅದರಿಂದ ಒಂದು ಸ್ವಲ್ಪ ಡಿಲೇ ಆಗುತ್ತೆ. So as I said 10 to 15 days ಅಂತ ಅಂದ್ಬಿಟ್ಟು ನನಗೆ ಅಡ್ವಾನ್ಸ್ ಪೇ ಮಾಡಿಸ್ಕೊಂಡಿದ್ದು. ಬಟ್ ಅದು 18 ಡೇಸ್ ತೊಗೊಂತು ಬರೋದಕ್ಕೆ. ಈ ಎಕ್ಸಾಸ್ಟು ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಿಲ್ಲ, ಟು ಬಿ ಫ್ರ್ಯಾಂಕ್. ಅವ್ರು ಇಟ್ಕೊಂಡು ಬೇಗನೂ ಬಂದ್ಬಿಡ್ಬೋದು, ನಿಮ್ಮ ಇದರಲ್ಲಿ ಒಂದು ಸ್ವಲ್ಪ ಲೇಟ್ ಆಯಿತು 18 ಡೇಸು. ಇವಾಗ ಮಾಡಿರೋ ಎಕ್ಸಾಸ್ಟು ತುಂಬ ಬೇಗ ಬಂದ್ಬಿಡ್ಬೋದು, ಹೇಳೋಕ್ಕಾಗಲ್ಲ ಅಂತ ಅಂದಿದ್ದಾರೆ. ನೋಡೋಣ ಬನ್ನಿ, ಫಿಂಗರ್ಸ್ ಕ್ರಾಸ್, ಪರ್ಫೆಕ್ಟಾಗಿ ಬಂದರೆ ಸಾಕು ನಮಗೆ. ಯಾಕೆಂದರೆ ನಾನೊಂದು ವಿಷನ್ ಇಟ್ಕೊಂಡು ಆ ಕಸ್ಟಮೈಸೇಷನ್ ಮಾಡಿದ್ದು ನನ್ನ ಕ್ಲೋಸ್ ಸರ್ಕಲಲ್ಲಿರೋರ್ಗೆಲ್ಲರಿಗೂ ಗೊತ್ತು.
ಏನು ಎತ್ತ, ಏನು ಎಕ್ಸಾಸ್ಟು, ಏನು ಕಸ್ಟಮೈಸೇಷನ್ ಅಂತ. ಅವ್ರು ಇತ್ಕೊಂಡು ಬ್ರೋ ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಅದೇ ತರಿಸಿ, ನಿಮ್ಮ ಗಾಡಿಗೆ ಅದಿದ್ರೇ ಒಳ್ಳೆ ಲುಕ್ ಬರೋದು, ಒಂಥರ ಯುನೀಕಾಗಿ ಕಾಣಿಸುತ್ತೆ ಅಂತ ಅಂದಿದ್ದಾರೆ. ಒಬ್ಬನೇ ಅಲ್ಲ, ಅವರು ತುಂಬ ಎಕ್ಸೈಟೆಡ್ ಆಗಿದ್ದಾರೆ. ಅದೇ ಒಂದು ಸ್ಮಾಲ್ ಎಕ್ಸಾಸ್ಟ್ ಅಪ್ಡೇಟು. ನನಗಂತೂ ತುಂಬ ಡಿಸಪಾಯಿಂಟೆಡ್ ಆಗೋಯ್ತು ಹೋಗಿ. ನಾನು ಎಕ್ಸಾಸ್ಟ್ ಬಂದ್ಬಿಡುತ್ತೆ ಅಂತ ನಿದ್ದೆ ಮಾಡೋದಕ್ಕೂ ಆಗಲಿಲ್ಲ ನನ್ನ ಕೈಯಲ್ಲಿ. ಬೆಳಗ್ಗೆನೆ ಹೋಗಿ ಎತ್ಕೊಂಬಂದ್ಬಿಡೋಣ ಅಂತ ಸಖತ್ ಎಕ್ಸೈಟೆಡ್ ಆಗಿದೆ. ಬಟ್ ಅನ್ಫಾರ್ಚುನೇಟ್ಲಿ ಅದೇ ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಕಸ್ಟಮೈಸೇಷನ್ನು ಒಂಚೂರು ಎರರ್ ಬಂದಿದೆ. ಅದನ್ನು ನಿಮಗೆ ತಿಳಿಸ್ಬೇಕಾಗಿತ್ತು. ಯಾಕಂದರೆ ನೀವು ತುಂಬ ದಿನಗಳಿಂದ ನನಗೆ ಮೆಸೇಜ್ ಹಾಕ್ತಾಯಿದ್ರಿ, ಬೇಗ ಎಕ್ಸಾಸ್ಟ್ ಹಾಕ್ಸಿ, ಬೇಗ ಎಕ್ಸಾಸ್ಟ್ ಹಾಕ್ಸಿ ಅಂತ. ನೋಡೋಣ ಇನ್ನೂ ಎಷ್ಟು ದಿನ ತೊಗೊಳುತ್ತೆ ಅಂತ. ನನ್ನ ಪ್ರಕಾರ ಸೇಮ್ 18 ಡೇಸೇ ಅನಿಸುತ್ತೆ. ಅದಕ್ಕೆ ಇನ್ನು 18 ಡೇಸ್ ಕಾದಿದ್ದೀರಿ. ಈ ಗಾಡಿನ ನಾನು most probably like long term ಇಟ್ಕೊಳ್ಳೋಣ ಅಂತಲೇ ಇರೋದು. ನಾನಾದರೂ ಏನೊಂದು 2-3 ವರ್ಷದಲ್ಲಿ ಮಾರಾಕ್ತೀನಿ ಅಂದಿದ್ರೆ ನಾನು ಆ ಕಸ್ಟಮೈಸೇಷನ್ ಆರ್ಡರ್ನು ತಲೆಗೂ ಹಾಕ್ಕೊತಾ ಇರಲಿಲ್ಲ. ಯಾವುದೋ ಇದೆಲ್ಲ ಬಿಡು ಅಂತ ಅಂದ್ಬಿಟ್ಟು ಸೈಲೆಂಟಾಗಿ ಹಾಕಿಸ್ಬಿಡ್ತಾಯಿದ್ದೆ. ಬಟ್ ಲಾಂಗ್ ಟರ್ಮ್ ಇಟ್ಕೊಳೋದ್ರಿಂದ ನನಗೆ ಗಾಡಿ ಒಂದೊಂದು ಪಾರ್ಟನ್ನು ನಾನು ಅಂದ್ಕೊಂಡಂಗೆ ಇರಬೇಕು ಅಂತ ನನ್ನ ಒಂದು ವಿಷನ್ನು. ಲಾಂಗ್ ಟರ್ಮ್ ಇಟ್ಕೊಳೋದ್ರಿಂದ ನಾವು ಗಾಡಿಗಳು ನೋಡ್ತಾ ಇರ್ತೀರಿ, ವಾಶ್ ಮಾಡಿದಾಗೆಲ್ಲ ಆಹಾ ಹೆಂಗೆ ಸೆಲೆಕ್ಷನ್ ಮಾಡಿದ್ದೀನಲ್ವಾ ಗಾಡಿ, ಲುಕ್ಕೋ ಲುಕ್ಕು ಅಂತ ಅನ್ಬೇಕು, ಹಂಗಿರಬೇಕು ಗಾಡಿ. ಕಸ್ಟಮೈಸೇಷನ್ ಆರ್ಡರ್ ಏನಿದೆಯಲ್ಲ, ಸೊ ಆರ್ಡರು ನೀವು ನೋಡಿದ್ರೇ ಗೊತ್ತಾಗೋದು. ನೋಡಿಲ್ಲ ಅಂತಂದರೆ ನಿಮ್ಗೆ ಏನೇನೋ ಐಡಿಯಾ ಇರೋದಿಲ್ಲ. ಸೊ ನೀವು ನೋಡಿದಾಗ ಪಕ್ಕ ಒಪ್ಕೊತೀರಾ, ಕಾದಿದ್ದಕ್ಕಾದರೂ ಸಾರ್ಥಕ ಆಯಿತು ಅಂತ. ಎಕ್ಸಾಸ್ಟ್ ಅಪ್ಡೇಟ್ ಮಾತಾಡ್ತಾ ಶೋರೂಮ್ ಬಂದೇ ಬಿಡ್ತು. ಯಾವ ಗಾಡಿ ಅಂತ ಗೆಸ್ ಮಾಡ್ತಾರೆ ನೋಡೋಣ, ಎಷ್ಟು ಜನ ಕರೆಕ್ಟಾಗಿ ಹೇಳ್ತೀರಾ ಅಂತ. ಸೊ ಇಲ್ಲೇನು ಮೇಜರ್ ಪ್ರಾಬ್ಲಮ್ ಅಂತಂದರೆ ಗಾಡಿಗಳನ್ನ ಒಳಗಡೆ ಬಿಡೋದಿಲ್ಲ. ಬಟ್ ನಾವು ಡೆಲಿವರಿ ತೊಗೊತಿರೋದ್ರಿಂದ ಒಳಗಡೆ ಬಿಡ್ತಾರೆ ಅಂತ ನಮ್ಮ ಅಪ್ಪ ಅಂದಿದ್ದಾರೆ. ಸೊ ಅದಕ್ಕೆ ನಮ್ಮ ಅಪ್ಪ ಬರಲಿ ಅಂತ ಕಾಯ್ತಾ ಇದ್ದೀನಿ. ಅಲ್ಲಿ ನೋಡಿ ಹೊಸದು B6 electric vehicle ಅನಿಸುತ್ತೆ ಅದು. ಸೊ ಎಸ್, ಮಹೇಂದ್ರ ಶೋರೂಮ್ ಬಂದಿರೋದು. ಯಾವ ಗಾಡಿ ಏನಿತ್ತು ಅಂತ ಕಮೆಂಟ್ ಮಾಡ್ತಾರೆ, ನೋಡೋಣ. ಸೊ ಬನ್ನಿ ಡೆಲಿವರಿ ಟೈಮಲ್ಲಿ ಸಿಗೋಣ. ಸೊ ಎಸ್, ಅನ್ವೀಲ್ ಮಾಡೋ ವೀಡಿಯೋ ನನ್ನ ಹತ್ರ ಇದೆಯಲ್ಲ ಗೊತ್ತಿಲ್ಲ, ಎಲ್ಲರೂ ಬನ್ನಿ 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 ಅಂತ ಕರೀತಾಯಿದ್ರು. ಸೊ ಎಸ್, ಈ ಕಾರು ಬಂದು ಮಹೇಂದ್ರ ಅವರ ತಾರ್ ರಾಕ್ಸ್ ಅಲ್ಲ, ತಾರ್ 3 ಡೋರು. ಸೊ ಈ ಕಾರ್ ತೊಗೊಂಡಿರೋದು ನಾನಲ್ಲ, ನಮ್ಮ ಕಸಿನ್ ಹರ್ಷ ಅಂತ. ಸೊ ಅಲ್ಲಿದ್ದಾರೆ. ಸೊ ಈ ವೆಹಿಕಲ್ ಸ್ಪೆಸಿಫಿಕ್ಲಿ ಬಂದು 3 ಡೋರ್ ತಾರು, ಅದರಲ್ಲಿ 4x4. So ಇದರಲ್ಲಿ ಆ ರೆಡ್ ಇದಿದೆಯಲ್ಲ ಆಕ್ಸೆಸರೀಸ್ ಎಲ್ಲ ಹಾಕ್ಸಿದ್ದಾರೆ ನೋಡಿ, ಇಲ್ಲಿದೆ 4x4 ಅಂತ. ಸೊ ಬೇಸಿಕ್ಲಿ ನಮ್ಮ ಇಂಡಿಯನ್ಸ್ಗೆ ತುಂಬ ಪಾಪ್ಯುಲರ್ ಆಗಿದೆ ಕಾರು. 3 ಡೋರ್ ಅಂತೂ ತುಂಬ ಫೇಮಸ್ ಅಂತಾನೆ ಅನ್ಬೋದು. ಏನಕ್ಕೆ ಅಂದರೆ ಅವಾಗ ಯಾವುದೇ ಕಾಲೇಜ್ ಸ್ಟೂಡೆಂಟ್ಸು ಯಾರಾದ್ರೂ ಆಗಿರ್ಬೋದು, ಆಫ್ ರೋಡ್ಗೆ ಅಂತಂದರೆ ಒಳ್ಳೆ ಲೆಜೆಂಡ್ ಬಂದಿದ್ದಾನೆ ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಇದೇ ಗಾಡಿ ತೊಗೊತಾ ಇದ್ರು.
ಆಫ್ಟರ್ that ನಮಗೆ ರಾಕ್ಸ್ ಬಂದಿದೆ. ಸೊ 4 ಡೋರು ಇದರಲ್ಲಿರೋವಂಥ ಪ್ರಾಬ್ಲಮ್ಸ್ನೆಲ್ಲ ಇದರಲ್ಲಿ ಸಾಲ್ವ್ ಮಾಡಿದ್ದಾರೆ. ಮೇಜರ್ ಪ್ರಾಬ್ಲಮ್ ಏನು ಅಂತಂದರೆ 3 ಡೋರು ಫ್ಯಾಮಿಲಿ ಎಲ್ಲ ಜಾಸ್ತಿ ಯೂಸ್ ಮಾಡೋಕ್ಕಾಗಲ್ಲ ಅಂತ ಇವಾಗ ರಾಕ್ಸ್ ಬಿಟ್ಟಿದ್ದಾರೆ. ಸೊ ಅದರಲ್ಲಿ 4 door, basically 5 door. So ಆರಾಮಾಗಿ ಫ್ಯಾಮಿಲಿ ಎಲ್ಲ ಯೂಸ್ ಮಾಡ್ಬೋದು ಅಂತ ರಾಕ್ಸ್ ಬಿಟ್ಟಿದ್ದು. ಸೊ 3 ಡೋರ್ is basically ಏನು ಮಾತಿರೋದಂದರೆ ಬ್ಯಾಚುಲರ್ಸ್ ಬೆಸ್ಟ್ ಅಂತ. ಇದರಲ್ಲಿ ಹಳೆ ಓನರ್ಸ್ ಎಲ್ಲ ಒಂದಷ್ಟು ಬ್ಯಾಡ್ ಫೀಡ್ಬ್ಯಾಕ್ ಕೊಟ್ಟಿದ್ರು. ಆಮ್ರೆಸ್ಟ್ ಇಲ್ಲ, TFT ತುಂಬ ಔಟ್ಡೇಟೆಡ್ ಆಗಿತ್ತು, ಡಿಜಿಟಲ್ ಕೊಡಬೇಕು ಅದು ಇದು ಅಂತ. ಬಟ್ ಹೊಸ ಅಪ್ಡೇಟ್ಸಲ್ಲಿ ಆಮ್ರೆಸ್ಟು, ಇನ್ಫೋಟೈನ್ಮೆಂಟ್ ಸಿಸ್ಟಮು ಮತ್ತು ಒಂದಷ್ಟು ಮೇಜರ್ ಚೇಂಜಸ್ ಮಾಡಿದ್ದಾರೆ. ಸೊ ಅದು ಏನೇನಂತ ನಾನು ಲಿಸ್ಟ್ ಔಟ್ ಮಾಡ್ತೀನಿ. ಸೊ ಫಸ್ಟ್ ಥಿಂಗ್ ಫಸ್ಟು ಚೇಂಜಸ್ನ ಹೇಳ್ಬಿಡ್ತೀನಿ. ಸೊ ಇವಾಗ ನಾನು ಸೇಲ್ಸ್ ಅವ್ರನ್ನ ತಿಳ್ಕೊಂಡೆ. ಸೊ ಇದರಲ್ಲಿ ಏನಂತಂದರೆ ಫ್ರಂಟ್ ರಿಯರ್ ಬಂಪರ್ ಹತ್ರ ಒಂದು ಗ್ರೇ ಪಾರ್ಟ್ ಬರುತ್ತಲ್ಲ, ಸೊ ಅದು ಒಂದು ಸ್ವಲ್ಪ ಡಾರ್ಕ್ ಮಾಡಿದ್ದಾರೆ. ಮತ್ತು ಮೇನ್ ಅಪ್ಡೇಟ್ ಏನು ಅಂತಂದರೆ ನಮಗೆ ರಿಯರಲ್ಲಿ ಸ್ಟೆಪ್ನಿ ಇರುತ್ತಲ್ವ, ಲೈಕ್ ಎಕ್ಸ್ಟ್ರಾ ವೀಲ್ ಸ್ಪೇರು, ಅದರಲ್ಲಿ ನಮಗೆ ಕ್ಯಾಮ್ರಾ ಸಿಗುತ್ತೆ. ಅದರಲ್ಲಿ ಡ್ರೈವರ್ಗೆ ಜಾಸ್ತಿ ಬ್ಯಾಡ್ ರಿವ್ಯೂಸ್ ಇದ್ದಿದ್ದು ಆಮ್ರೆಸ್ಟು. ಸೊ ಆಮ್ರೆಸ್ಟ್ ಕೊಟ್ಟಿದ್ದಾರೆ. ಮತ್ತು ರಿಯರ್ ಪ್ಯಾಸೆಂಜರ್ಗೆ ಈಗ AC vents ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಡ್ರೈವರು ಮತ್ತು ಸೈಡ್ ಪ್ಯಾಸೆಂಜರ್ಗೆ ವೈರ್ಲೆಸ್ ಚಾರ್ಜರ್ ಕೊಟ್ಟಿದ್ದಾರೆ ಫ್ರಂಟಲ್ಲಿ. ಇನ್ನು ಇನ್ಫೋಟೈನ್ಮೆಂಟ್ ಸಿಸ್ಟಮು ಅಷ್ಟೇ ತುಂಬ ಇಂಪ್ರೂವ್ ಮಾಡಿದ್ದಾರೆ. ಸೊ ಫ್ರಂಟ್ ಗ್ರಿಲ್ಲು ಅಷ್ಟೇ ಬಂಪರ್ ಹತ್ರ ಹೊಸ ಡಿಸೈನ್ ಕೊಟ್ಟಿದ್ದಾರೆ. ಸೊ ಇವಾಗ ಹೇಳ್ಬೇಕಂದ್ರೆ ಪರ್ಫೆಕ್ಟಾಗಿ ಮಾಡಿದ್ದಾರೆ. ಸೊ ತಾರ್ ರಾಕ್ಸ್ಗೆ ಜಾಸ್ತಿ ಜನ ಯೋಚನೆ ಮಾಡ್ತಿದೆ ಈ ಮೇನ್ ಫೀಚರ್ಸು. ಸೊ ಇದೆಲ್ಲ 3 ಡೋರಲ್ಲಿ ಕೊಟ್ಟು ಸ್ವಲ್ಪ ಈಸಿ ಮಾಡಿದ್ದಾರೆ. ಸೊ ಓನ್ಲಿ ಥಿಂಗ್ ಏನು ಅಂತಂದರೆ ಇದಕ್ಕೂ ರಾಕ್ಸ್ಗೆ ಆ 4 ಡೋರ್ ಲುಕ್ ಬಂದುಬಿಟ್ರೆ ಸೇಮ್ ಡಿಟ್ಟೋ ಡಿಟ್ ಅದೇ ಥರ ಇರುತ್ತೆ. ಇನ್ನು ಮೇಜರ್ ಚೇಂಜಸ್ ಇದೆ, ಬಟ್ ಸ್ಟಿಲ್ ಬೇಕಾಗಿರುವಂಥ ನೆಸೆಸರಿ ಆಕ್ಸೆಸರೀಸ್ನ ಈಗ ಎಲ್ಲ ಕೊಟ್ಟಿದ್ದಾರೆ. ಸೊ ಎಸ್, ಇನ್ನೇನಿಲ್ಲ, ಇವಾಗ ಮನೆಗೆ ಹೊರಡೋದು. ಸೊ ಇನ್ನೇನಿಲ್ಲ, ಡೈರೆಕ್ಟಾಗಿ ನಮ್ಮ ಹಯಾಬುಸಾಲ್ಲಿ ಬಿಡೋವಾಗ ಸಿಗೋಣ.
ಸೊ ಎಸ್, ಡೆಲಿವರಿ ಎಲ್ಲ ಆಯಿತು, ಇವಾಗ ಮನೆಗೆ ಹೊರಡ್ತಾ ಇದ್ದೀರಿ. ಸೊ ನೋಡಿದ್ರಲ್ಲ, ಡೆಲಿವರಿ ವಿಡಿಯೋ ಈ ಥರ ಇತ್ತು. ನಮ್ಮ ಕಸಿನ್ ಹರ್ಷ ಅಣ್ಣ ಡೈರೆಕ್ಟಾಗಿ ಪೂಜೆ ಮಾಡ್ಸೋದಕ್ಕಂತ ಹೋಗ್ತಾರೆ, ನಾವು ಡೈರೆಕ್ಟಾಗಿ ಮನೆಗೆ ಹೋಗೋದು. 4 ಡೋರು ಒಂದು ಸ್ವಲ್ಪ ಲೆಂತ್ ಜಾಸ್ತಿ ಆಗುತ್ತೆ ಆ ಡೋರ್ಸ್ ಎಕ್ಸ್ಟ್ರಾ ಹಾಕಿರೋದ್ರಿಂದ. So 3 door actually make sense, short ಮತ್ತು ಆ ಕ್ರೇಜಿ ಲುಕ್ ಬರುತ್ತೆ. ಅದೇ 4 ಡೋರಲ್ಲಿ ಅದೊಂದು ಸ್ವಲ್ಪ ಮಿಸ್ಔಟ್ ಆಗುತ್ತೆ. ರಾಕ್ಸು ನೋಡೋದಕ್ಕೊಂಥರ ವ್ರ್ಯಾಂಗ್ಲರ್ ಥರ ಹೋಗಿದೆ. ನಿಮಗೆಲ್ಲ ಏನು ಅನಿಸ್ತು ಅಂತೇಳಿ, 3 ಡೋರಲ್ಲಿ ಹೊಸ ಫೀಚರ್ಸ್ ಬಂದಿರೋದ್ರಿಂದ ನಿಮಗೆ ಇನ್ನೂ ಇಷ್ಟ ಆಯಿತಾ, ಇಲ್ಲಾಂದರೆ ನೀವು ಡೈರೆಕ್ಟಾಗಿ ರಾಕ್ಸ್ಗೆ ಹೋಗ್ತಿದ್ರ ಅಂತ. So this was the final reveal. ಫ್ಯಾಮಿಲಿಗೆ ಒಂದು 3 ಡೋರ್ ರಾಕ್ಸು ಆ್ಯಡ್ ಆಗಿದೆ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.